ನಮಸ್ತೆ ಎಲ್ಲರಿಗೂ, welcome back to my channel. ನಾವು ತಿರುಪತಿ ಸೇವೆ, ನಮಗೆ ಫಸ್ಟ್ ಡೇ ಸೇವೆ ಸಿಕ್ಕಲಿಲ್ಲ, ನಮಗೆ ಡ್ಯೂಟಿ ಕೊಡೋದೇ ಲೇಟ್ ಆಯಿತು. ಮತ್ತು ಸೆಕೆಂಡ್ ಡೇ ಕೊಟ್ಟಿದ್ದಾರೆ. 4 ಗಂಟೆಯಿಂದ ನಮಗೆ 10 ಗಂಟೆವರೆಗೂ ಸೇವೆ ಇದು. ನಾವು ಅಷ್ಟೊತ್ತವರೆಗೂ ಏನು ಮಾಡಿ ಸುಮ್ಮನೆ ಏನು ಮಾಡಬೇಕು ಅಂತ ಇಲ್ಲಿ ದೇವರಿಗೆ ಹೂವು ಹಾರ ಎಲ್ಲ ಕಟ್ತಾರೆ. ಎಲ್ಲ ಮೇಲ್ಗಡೆ ಇರೋ ದೇವರುಗಳಿಗೆ, ವೆಂಕಟರಮಣ ಸ್ವಾಮಿಗೆ ಎಲ್ಲ ಇಲ್ಲೇ ಮಾಲೆ ತಯಾರು ಮಾಡೋದು. ಇಲ್ಲಿ ಒಂದು ರೂಮ್ ಇದೆ. ಸರಿ, ನಾವು ಇಲ್ಲಾದರೂ ಒಂದು ಸ್ವಲ್ಪ ಸೇವೆ ಮಾಡೋಣ ಅಂತ ಬಂದ್ವಿ. ಅಲ್ಲಿನ ಸ್ವಲ್ಪ ಯಾರು ಜನ ಬಂದಿರಲಿಲ್ಲ ಅಂತ ಇಲ್ಲಿ ಪಾರ್ಕಲ್ಲಿ ಕೂತ್ಕೊಂಡಿದ್ವಿ. ನೋಡ್ರಿ, ಇಲ್ಲೇ ಇರೋದು. ಯಾರು ಬೇಕಾದರೂ ತಿರುಪತಿಗೆ ಹೋದಾಗ ಈ ಸೇವೆ ಮಾಡ್ಬೋದು. ನಾವು ಸೇವೆ ಮಾಡೋರೆಲ್ಲ, ನಾರ್ಮಲ್ ಜನಗಳು ಕೂಡ ಹೋಗಿ ಇಲ್ಲಿ ತುಳಸಿ ಬಿಡಿಸ್ಕೊಡೋದು ಮತ್ತು ಹೂವು ಬಿಡಿಸ್ಕೊಡೋದು ಎಲ್ಲ ಮಾಡ್ಬೋದು. ನಾವು ಆ ಸೇವೆ ಮುಗಿಸ್ಕೊಂಡು 4 ಗಂಟೆಗೆ ನಮಗೆ ಅನ್ನದಾನ ಛತ್ರದಲ್ಲಿ ಡ್ಯೂಟಿ ಇದ್ದಿದ್ದು, ಬಂದಿದ್ದೀವಿ. ಇಲ್ಲಿ ಫಸ್ಟು ಅಲ್ಲಿ ಹೆಡ್ ಇರ್ತಾರಲ್ಲ ಅಯ್ಯಪ್ಪ, ಮ್ಯಾನೇಜರು ಯಾರೋ ಅವರು, ನೋಡಿ ಊಟ ಶುರು 6 ಗಂಟೆಗೆ ಆಗೋದು. ಅದಕ್ಕೆ ಮುಂಚೆ ಈ ಥರ ದೇವರಿಗೆ ಒಂದು ಸ್ವಲ್ಪ ಪೊಂಗಲ್ನ ಪಾಯಸ ಏನು ಸ್ವೀಟ್ ಮಾಡಿರ್ತಾರೋ ಅದನ್ನಲ್ಲಿಟ್ಟು ಫಸ್ಟು ಅಯ್ಯಪ್ಪ ಪೂಜೆ ಮಾಡ್ತಾರೆ. ಮಾಡಿಬಿಟ್ಟೇ ಈ ಅಪ್ಪ ಒಂದು ಲೈನ್ಗೆ ಅವರೇ ಬಡಿಸ್ತಾರೆ. ಆಮೇಲೆ ಮತ್ತೆ ಡ್ಯೂಟಿ ಶುರು ಮಾಡೋದು. ನಾವು ಇಷ್ಟು ಜನ ಬಂದಿದ್ದೀವಿ, 13 ಜನ ಇದ್ವಿ. ಅದರಲ್ಲಿ ಒಬ್ಬರದ್ದು ಏನೋ ಬಂದು ಏನೋ ಪ್ರಾಬ್ಲಮ್ ಆಯಿತು ಅಂತ ಹೊರಟೋದ್ರು. ಇನ್ನು 12 ಜನ ಇದ್ದೀವಿ, ಜೆಂಟ್ಸ್ ಇಬ್ಬರು ಮತ್ತು ಇಷ್ಟು ಜನ ಲೇಡೀಸ್. ನಮಗೆ ಇವತ್ತು ಬಡಿಸೋದು, ಊಟ ಬಡಿಸೋದು ಸೇವೆ ಇರೋದು. ನೋಡಿರಿ, ಈ ಥರ ಒಂದು ಸಾಂಬಾರು ಬಂದಿದೆ, ರಸಮ್ ಬಂದಿದೆ, ಎಲ್ಲನೂ ಒಂದೊಂದು ಗಾಡಿ ಮಜ್ಜಿಗೆ ಎಲ್ಲರೂ ನಮ್ಮವರೆಲ್ಲ ಹಿಡ್ಕೊಂಡು ಒಂದೊಂದು ಗಾಡಿ, ಇಬ್ಬರಿಬ್ರು ಇರ್ತಾರೆ, ಆ ಕಡೆ ಒಬ್ರು ಈ ಕಡೆ ಒಬ್ಬರು, ಎಲ್ಲರೂ ಇಬ್ಬರಿಬ್ರು ಒಂದೊಂದು ಗಾಡಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಇನ್ನೂ ಊಟ ಶುರು ಮಾಡಿಲ್ಲ. ಶುರು ಮಾಡಿದ್ಮೇಲೆ ಅವರಿಬ್ಬರು ಬಡಿಸ್ಕೊಂಡು ಹೋಗೋದು. ನಾವು ಇಲ್ಲಿ ಎಲೆ ಎತ್ತಾಕೋದು, ಎಲೆ ಹಾಕೋದು ಎಲ್ಲ ಮಾಡ್ಬೋದು. ಕಸ ಗುಡ್ಸೋಕೆ, ಎಲೆ ಎತ್ತಾಕೋಕ್ಕೂ ನಮಗೆ ಬಿಡಲ್ಲ, ಬೇರೆಯವ್ರನ್ನೇ ಇಟ್ಟಿರ್ತಾರೆ. ಆದರೆ ಏನೋ ಎಲೆ ಎತ್ತಾಕಿದ್ರೆ ಒಳ್ಳೆಯದು ಅಂತ ಅಂತಾರಲ್ವ, ಹಾಗಾಗಿ ನಾವು ಎಲೆನೂ ಎತ್ತಾಕ್ತೀವಿ, ಎಲೆ ಹಾಕ್ತೀವಿ. ಕಸ ಗುಡ್ಸೋಕ್ಕೆಲ್ಲ ಕಸ ಗುಡ್ಸೋಕ್ಕೆ ಒರ್ಸೋಕ್ಕೆಲ್ಲ ಅವ್ರ ಜನಗಳೇ ಇರ್ತಾರೆ ಇಲ್ಲಿ, ಪರ್ಮನೆಂಟ್ ಆಗಿರೋ ಜನಗಳು. ನಮಗೇನಂದರೆ ಬಡ್ಸೋದಕ್ಕೆ ಮಾತ್ರ ನಮ್ಗೆ ಹೇಳೋದು, ಮತ್ತೇನು ಹೇಳಲ್ಲ ಅವರು. ಇಲ್ಲಾಂದ್ರೆ ಅಲ್ಲಿ ಎಲೆ ತಂದಿಟ್ಟಿರ್ತಾರೆ, ಬಾಳೆ ಎಲೆ, ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಬೋದು ನಾವು. ಅದನ್ನು ಡ್ಯೂಟಿ ಇರುತ್ತೆ, ಕ್ಲೀನ್ ಮಾಡಿ ತೊಳೆದು ಇಡೋದು. ಇವತ್ತು ನಮಗಿದು. ಮತ್ತು ಮಾರನೇ ದಿನ ಬೆಳಗ್ಗೆ ನಮಗೆ ಸಂಜೆ ಡ್ಯೂಟಿ ಅಂದ್ಬಿಟ್ಟು ನಾವಿಲ್ಲಿ ದೇವಸ್ಥಾನ ಮುಂದೆ ಬಂದು ಕುತ್ಕೊಂಡಿದ್ದೆವು ಸ್ವಲ್ಪ ಹೊತ್ತು, ರೂಮಲ್ಲಿ ಏನು ಮಾಡಬೇಕು ಅಂತ. ಮತ್ತು ಇಲ್ಲಿ ಸುತ್ತೂ ಚಿಕ್ಕ ಚಿಕ್ಕ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನಗಳಿಗೆಲ್ಲ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ.
4 ಗಂಟೆಗೆ ಡ್ಯೂಟಿ ಆಗಿರೋದ್ರಿಂದ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಫ್ರೀಯಾಗೇ ಇರ್ತೀವಿ. ನಮಗೆ ಈ ಥರ ಡ್ರೆಸ್ ಹಾಕ್ಕೊಂಡಿದ್ರೆ ಯಾವುದಾನ ಸೇವೆ ಇದ್ದರೆ ಅಲ್ಲಿ ಕರೀತಾರೆ, ಪೊಲೀಸವರಾಗಲಿ ಯಾರಾಗಲಿ ಅಲ್ಲಿ ದೇವಸ್ಥಾನದವರು. ಹಾಗಾಗಿ ನಾವು ಎಲ್ಲ ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಯೂನಿಫಾರಮು ಇಲ್ಲಿ ದೇವಸ್ಥಾನ ಹತ್ರ ಬಂದು ಕುತ್ಕೊಂಡಿರ್ತೀವಿ. ಇಲ್ಲ ಸುತ್ತು ದೇವಸ್ಥಾನ ಇದೆ ನೋಡ್ಕೊಂಬರೋಕೆ. ಈ ಥರ ನೋಡಿ, ಸುತ್ತು ದೇವಸ್ಥಾನ ಇದೆ, ಒಳಗಡೆ ಫೋನ್ ಅಲೋ ಇಲ್ಲ. ಇಲ್ಲಿ ಬಂದು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ಇಲ್ಲ ಹೂವು ಕಟ್ಟ ಹತ್ರ ಹೋಗ್ತೀವಿ. 7 ದಿನವೂ ನಮಗಿನ್ನ ಅನ್ನ ಬಡಿಸೋ ಸೇವೆನೇ. ತುಂಬ ಚೆನ್ನಾಗಿರುತ್ತೆ ಸೇವೆ. ನಮಗೆ ಇಲ್ಲಿ ಬಂದ ತಕ್ಷಣ ಒಳ್ಳೆ ಪಾಸಿಟಿವ್ ಎನರ್ಜಿ ನಮಗೆ ಸಿಗುತ್ತೆ. ತುಂಬಾ ತುಂಬ ನಮಗೆ ಒಂಥರ ಇಲ್ಲಿ ಅಷ್ಟು ನೆಮ್ಮದಿ, ಸಂತೋಷ, ಪಾಸಿಟಿವ್ ಆಗಿರುತ್ತೆ ನಮ್ಮ ಮೈಂಡೆಲ್ಲ. 7 ದಿನವೂ ನಮಗೆ ಅನ್ನದಾನ ಸೇವೆನೇ ಇರುತ್ತೆ. ಇಲ್ಲಿ ನೋಡಿ, ಇದು ಯಾರೋ ಬೇರೆ ಊರವರು ಏನೋ ದೇವರ ಹಾಡು ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಇವರು ಬೇರೆ ಊರವರು, ಇವರು ಸೇವೆಗೆ ಬಂದಿದ್ದಾರೆ. ತುಂಬ ಚೆನ್ನಾಗಿ ಹಾಡುಗಳು ಹೇಳ್ತಾರೆ ಇವರು. 3 ದಿನದಿಂದ ನಾವು ಕೇಳ್ತಾನೆ ಇದ್ದೀವಿ. ಇವತ್ತು ಡ್ಯಾನ್ಸು ಮಾಡ್ತಾರೆ. ನಾವು ಅವ್ರ ಜೊತೆ ಸೇರ್ಕೊಂಡು ದೇವರ ಹಾಡು ಹೇಳ್ಕೊಂಡು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದ್ವು. ಇದು ನಾವು ಉಳ್ಕೊಳ್ತೀವಲ್ಲ ಅಪಾರ್ಟ್ಮೆಂಟಲ್ಲಿರೋ ಹಾಲ್ ಇದು. ತುಂಬ ಚೆನ್ನಾಗಿತ್ತು ಸೇವೆ. ನಮಗೆ 7 ದಿನ ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾರಾದರೂ ಸೇವೆ ಹೋಗಿದ್ದರೆ ನಿಮ್ಮ ಅನುಭವನ ನಮಗೆ ತಿಳಿಸಿ. Thanks.